ಎಲ್ಲ ನನ್ನ ಆತ್ಮೀಯ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಏನ್ ಮಾಡೋಣಪ್ಪ ಅಂತಂದ್ರೆ 2021ರಲ್ಲಿ ಬರುವಂತಹ ಗಣಿತದ ಪ್ರಶ್ನೆ ಪತ್ರಿಕೆಯನ್ನ ವಿಶ್ಲೇಷಣೆ ಮಾಡೋಣ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ. 9, 7, 0 ಮತ್ತು 4 ಈ ಎಲ್ಲಾ ಅಂಕಿಗಳನ್ನ ಬಳಸಿಕೊಂಡು ದೊಡ್ಡ ಮತ್ತು ಚಿಕ್ಕ 4 ಅಂಕಿಗಳ ನಡುವಿನ ವ್ಯತ್ಯಾಸ ಅಂತ ಹೇಳಿ ಕೇಳಿದಾರ. ನಾನು ಹೋದ ಪ್ರಶ್ನೆ ಪತ್ರಿಕೆಯೊಳಗೆ ಕೂಡ ನಿಮ್ಗೆ ಹೇಳಿದ್ನಿ, ಇಂತ ಲೆಕ್ಕ ಒಂದ್ ಬಂದಿತ್ತಲ್ಲಿ. ಹಾಗಾಗಿ ಏನಂತಂದ್ರ ವ್ಯತ್ಯಾಸ ಅಂತ ಕೇಳಿದಾಗ ಏನ್ ಮಾಡ್ಬೇಕು, ಮೈನಸ್ ಅನ್ನ ಮಾಡ್ಬೇಕಂತ ಹೇಳಿದ್ನಿ. ಮೊತ್ತ ಅಂತ ಕೇಳಿದಾಗ ಪ್ಲಸ್ ಮಾಡ್ಬೇಕು ಅಂತ ಹೇಳಿದ್ದೆ. ಹಾಗಾಗಿ ಇಲ್ಲಿ ಏನ್ ಮಾಡ್ಬೇಕಂತಂದ್ರ 4 ಅಂಕಿಗಳನ್ನ ಕೊಟ್ಟಾರ, ಒಂದು ದೊಡ್ಡ ಅಂಕಿ ರಚನೆ ಮಾಡ್ಬೇಕು, ಒಂದು ಚಿಕ್ಕ ಅಂಕಿಯನ್ನ ರಚನೆ ಮಾಡ್ಬೇಕು. ಚಿಕ್ಕ ಅಂಕಿ ಮತ್ತು ದೊಡ್ಡ ಅಂಕಿಯ ನಡುವರ್ಕ್ ಎಷ್ಟು ವ್ಯತ್ಯಾಸ ಅಂತ ಹೇಳಿ ನೋಡೋಣ. ಇಲ್ಲಿ ನೋಡಿ, 9 ದೊಡ್ಡ ಅಂಕಿಯನ್ನ ರಚನೆ ಮಾಡೋಣ ಈಗ. ಹೌದು, ದೊಡ್ಡ ಅಂಕಿಯನ್ನ ರಚನೆ ಮಾಡೋಣ. ದೊಡ್ಡ ಅಂಕಿ ಏನ್ ಬರ್ತೈತಿ ನೋಡ್ರಿ, 9 ಐತಿ. 9ಕ್ಕಿಂತ ಸಣ್ಣದ್ ಯಾವ್ದೈತ್ರಿ? 7 ಐತಿ. 7ಕ್ಕಿಂತ ಸಣ್ಣದ್ ಯಾವ್ದೈತ್ರಿ? ಇಲ್ಲಿ 4 ಐತಿ ನೋಡ್ರಿ. 4ಕ್ಕಿಂತ ಸಣ್ಣದ್ ಯಾವ್ದೈತಿ? 0 ಐತಿ. ಹಾಗಾದ್ರೆ ಇದೇನು ಒಂದು ದೊಡ್ಡ ಅಂಕಿ. 9740 ಅನ್ನೋದೇನಂತಂದ್ರ ದೊಡ್ಡ ಅಂಕಿ. ಇನ್ನು ಚಿಕ್ಕ ಅಂಕಿ ಯಾವ್ದಾಗ್ತೈತಿ ನೋಡ್ರಿ, ಇದರಿಂದ ರಚನೆ ಆದಂತ ಚಿಕ್ಕ ಅಂಕಿ. ಇಲ್ಲಿ ಫಸ್ಟ್ ನೀವೇನ್ ಮಾಡ್ತೀರಿ ಅಂತಂದ್ರ ಚಿಕ್ಕ ಅಂಕಿ ಅಂತಂದಾಗ 0 ಬರ್ಕೋತೀರಿ. 0 ಬರ್ಕೋಬಾರ್ದು, ಯಾಕಂತಂದ್ರ ಅದು 3 ಅಂಕಿಯ ಸಂಖ್ಯೆ ಆಗ್ತೈತಿ. ನಾ 0 ಬರ್ಕೊಂಡ್ ನೋಡ್ತೀನಿ ನೋಡ್ರಿ, 7 9 ಐತಿ. ಇದೆಷ್ಟ್ ಆಗ್ತೈತಿ ಅಂತಂದ್ರ ನಾವ್ ಇದನ್ನ 0 ಅನ್ನ ಕನ್ಸಿಡರ್ ಮಾಡಂಗಿಲ್ಲ, 3 ಅಂಕಿಯ ಸಂಖ್ಯೆ ಆಗ್ತೈತಿ. ಆದ್ರಿಂದ ಏನ್ ಮಾಡ್ಬೇಕಂತಂದ್ರ 4 ಮೊದ್ಲು ಇಟ್ಕೋಬೇಕು, ಆಮೇಲೆ ಏನ್ ಮಾಡ್ಬೇಕು, 0 ಇಟ್ಕೋಬೇಕು. ಆಮೇಲೆ ಈ 0ಕ್ಕಿಂತ 4ಕ್ಕಿಂತ ದೊಡ್ಡ ಸಂಖ್ಯೆ ಯಾವ್ದ್ರಿ? 7 ಐತಿ. ನೆಕ್ಸ್ಟ್ 9 ಐತಿ. ಹಾಗಾದ್ರ ವ್ಯತ್ಯಾಸ ಅಂತ ಕೇಳಿದಾಗ ಏನ್ ಮಾಡ್ಬೇಕ್ರಿ? ಮೈನಸ್ ಮಾಡ್ಬೇಕು. ಇಲ್ಲಿ ನೋಡ್ರಿ, 10ರೊಳಗ 9 ಕಳೆದ್ರೆ ಎಷ್ಟು ಉಳಿತು? 1 ಉಳಿತು. ಇಲ್ಲಿ 4ರೊಳಗ 8 ಕಳ್ಯಾಕ್ ಬರಂಗಿಲ್ಲ. ಹಾಗಾಗಿ ಏನ್ ಮಾಡ್ಬೇಕಂತಂದ್ರ 14ರೊಳಗ 8 ಕಳೆದ್ರೆ ಎಷ್ಟು ಉಳಿತ್ರಿ? 6 ಉಳಿತದ. ಆಮೇಲೆ 7ರೊಳಗ 1 ಕಳೆದ್ರೆ ಎಷ್ಟು ಉಳಿತದ್ರಿ? 6 ಉಳಿತದ. ಹಾಗಾಗಿ 9ರೊಳಗ 4 ಕಳೆದ್ರೆ ಎಷ್ಟು ಉಳಿತದ್ರಿ? 5 ಉಳಿತದ. ಈ ಆನ್ಸರ್ ಎಷ್ಟಾಗ್ತೈತಿ ಅಂದ್ರಿ 5661 ಅನ್ನೋದು ನಮಗೆ ಸರಿಯಾದ ಉತ್ತರ ಆಗ್ತತಿ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಏನ್ ಮಾಡ್ರಿ ಅಂತಂದ್ರ ನಮ್ಮ ಚಾನೆಲ್ ಅನ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಬಟನ್ ಅನ್ನ ಒತ್ತಾ ಇರಿ. ಇಲ್ಲಿ ಎರಡನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ನನ್ನ ಗಡಿಯಾರದಲ್ಲಿ ಸಮಯ ಬೆಳಗಿನ 7:05 ತೋರಿಸುತ್ತಿದೆ. ಹಾಗಾದರೆ 25 ನಿಮಿಷ ವೇಗವಾಗಿದೆ. ಅದೇನಾಗೈತೆ ಅಂತಂದ್ರೆ 25 ನಿಮಿಷ ವೇಗವಾಗಿದೆ. ಸರಿಯಾದ ಸಮಯ ಅಂತ ಹೇಳಿ ಕೇಳ್ಯಾರ. ಎಷ್ಟು ಗಂಟೆ ಆಗೈತ್ರಿ? ನನ್ನ ಗಡಿಯಾರದೊಳಗ 7 ಗಂಟೆ 5 ನಿಮಿಷ ಟೈಮ್ ಆಗೇತಿ. ಆಲ್ರೆಡಿ ಏನಾಗೇತಿ? 7 ಗಂಟೆ 5 ನಿಮಿಷ ಟೈಮ್ ಆಗೇತಿ. ಅದ್ ಎಷ್ಟ್ ನಿಮಿಷ ಮುಂದೈತಂತ, ಎಷ್ಟ್ ನಿಮಿಷ ವೇಗ ಅಂತಂದ್ರ ಏನ್ರಿ? ಮುಂದೈತಿ ಅಂದಂಗ. ಹಾಗಾಗಿ ಎಷ್ಟ್ ನಿಮಿಷ ಮುಂದೈತಿ? 25 ನಿಮಿಷ ಏನೈತಿ ಅಂತಂದ್ರ ಮುಂದೈತಿ. ಹಾಗಾದ್ರೆ ಈಗ ಸರಿಯಾದ ಸಮಯ ಎಷ್ಟಾಗಿತ್ತು ಅಂತಂದ್ರ ಹಿಂದ್ ಬರ್ಬೇಕು, ಹೌದಾ? 25 ನಿಮಿಷ ಹಿಂದ್ ಬರ್ಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಹಿಂದ್ ಬರ್ಬೇಕಾದ್ರೆ ಇದನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಇಲ್ಲಿ ನೋಡ್ರಿ, 5 ನಿಮಿಷದೊಳಗ 25 ನಿಮಿಷವನ್ನ ಕಳೆಯೋದಕ್ ಬರಂಗಿಲ್ಲ. ಹಾಗಾಗಿ ಇದನ್ನ ಏನ್ ಮಾಡ್ಕೋಬೇಕಂತಂದ್ರ 6 ಗಂಟೆ ಮಾಡ್ಕೋಬೇಕು. ಈ 1 ಗಂಟೆಯನ್ನ ಈ ಕಡೆ ಕೊಡ್ಬೇಕ್ರಿ. ಈ ಕಡೆ ಕ್ಯಾರಿ ಕೊಟ್ಟಾಗ ಏನಾಗತ್ತ ಅಂತಂದ್ರ ಇದು ಇಲ್ಲಿ 60 ನಿಮಿಷ ಒಂದ್ ಯಾಡ್ ಆಗ್ತತಿ. ಇದು ಎಲ್ಲಾ ಸೇರ್ಸಿ ಏನಾಗ್ತೈತಿ ಅಂದ್ರ ಇಲ್ಲೊಂದ್ 5 ನಿಮಿಷ ಐತಿ, ಇಲ್ಲೊಂದ್ 60 ನಿಮಿಷ ಆಗ್ತತಿ. 1 ಗಂಟೆಗೆ 60 ನಿಮಿಷ, ಇದೊಂದ್ 5 ನಿಮಿಷ 65 ನಿಮಿಷ ಆಗ್ತತಿ. ಹಾಗಾಗಿ 5ರೊಳಗ 5 ಕಳೆದ್ರೆ ಏನ್ರಿ? 0, ಹೌದಾ? 6ರೊಳಗ 2 ಕಳೆದ್ರೆ ಎಷ್ಟ್ರಿ? 4 ಗಂಟೆ ಅಂತಂದ್ರ ಇಲ್ಲಿ 6 ಗಂಟೆ ಐತ್ರಿ. 6 ಗಂಟೆ 40 ನಿಮಿಷ ಅನ್ನೋದು ಏನಾಗ್ತತಿ? ನಮಗೆ ಸರಿಯಾದ ಉತ್ತರ ಆಗ್ತತಿ. ಆದ್ರ ಅದು ಬೆಳಗ್ಗೆ ಐತಿ ಏನ್ ಸಾಯಂಕಾಲ ಐತಿ? ಹೌದು, ನಮಗ್ ಬೆಳಗಿನ ಅತ್ ಕೊಟ್ಟಾರ ಅಂತಂದ್ರ 25 ನಿಮಿಷದಿಂದ ಆದ್ರ ಅದು ಕೂಡ ಏನಿರ್ತೈತಿ ಅಂತಂದ್ರ ಬೆಳಿಗ್ಗೆ 6 ಗಂಟೆ 40 ನಿಮಿಷ ಅನ್ನೋದು ನಮಗ್ ಏನಾಗ್ತತಿ? ಸರಿಯಾದ ಉತ್ತರ ಆಗ್ತತಿ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಏನೈತ್ ನೋಡ್ರಿ, 80 ವಿದ್ಯಾರ್ಥಿಗಳ ಗುಂಪೊಂದು ವಿಹಾರಕ್ಕೆಂದು ಹೊರಟಿತ್ತು. ವಿಹಾರಕ್ಕಂತಂದ್ರ ಹೊರಗಡೆ ಹೊಂಟಾರ. ಎಷ್ಟು ಜನ ಅದಾರ ಅಂತಂದ್ರ 80 ವಿದ್ಯಾರ್ಥಿಗಳದಾರ. ಆ ಗುಂಪಿನ ಶೇಕಡ 20ರಷ್ಟು, ಆ ಗುಂಪಿನ ಶೇಕಡ 20ರಷ್ಟು ವಿದ್ಯಾರ್ಥಿಗಳು ಹುಡುಗಿಯರಾಗಿದ್ದು ಉಳಿದವರು ಹುಡುಗರಾಗಿದ್ದರು. ಉಳಿದವರು ಏನಾಗಿದ್ರು ಅಂತಂದ್ರ ಹುಡುಗರಾಗಿದ್ದು ಆ ಗುಂಪಿನ ಹುಡುಗರನ್ನು ಶೇಕಡ 70ರಷ್ಟು ಮಾಡಲು ಇನ್ನು ಎಷ್ಟು ಜನ ಹುಡುಗರನ್ನು ಆ ಗುಂಪಿಗೆ ಸೇರಿಸಬೇಕು ಅಂತ ಕೇಳಾರ. ಬಹಳ ಈಸಿ ಕ್ವಶನ್ ಐತ್ರಿ. ನಿಮಗ್ ನೋಡಿದ ತಕ್ಷಣ ಕನ್ಫ್ಯೂಷನ್ ಅನ್ಸ್ಬೋದು, ಆದ್ರ ಬಹಳ ಈಸಿ ಐತ್ರಿ ನೋಡ್ರಿ. ಒಟ್ಟು ವಿದ್ಯಾರ್ಥಿಗಳು ಎಷ್ಟದಾರ? ಒಟ್ಟು ವಿದ್ಯಾರ್ಥಿಗಳು ಒಟ್ಟು ಎಷ್ಟದಾರ? 80 ಜನ ಅದಾರ. ಅದ್ರೊಳಗ ಏನಂತಂದ್ರ 20ರಷ್ಟು ಅಂತಂದ್ರ ಶೇಕಡ 20ರಷ್ಟು ಏನದ ಅಂತಂದ್ರ ಹುಡುಗಿಯರ್ ಅದಾರ. 80ರೊಳಗ ಇಂಟು ಶೇಕಡ 20ರಷ್ಟು ಏನದಾರ ಅಂತಂದ್ರ ಹುಡುಗಿಯರ್ ಅದಾರು. ಶೇಕಡ ಅಂತಂದ್ರ 100 ಇಟ್ಕೋಬೇಕ್ರಿ. ಹಾಗಾದ್ರ 0 ಕ್ಯಾನ್ಸಲ್, 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್ ಆಗ್ತತಿ. ಎಂಟೆರಡ್ಲೆ ಎಷ್ಟ್ರಿ? ಎಂಟೆರಡ್ಲೆ 16. ಎಂಟೆರಡ್ಲೆ ಎಷ್ಟ್ರಿ? 16. ಟೋಟಲ್ ಎಷ್ಟು ವಿದ್ಯಾರ್ಥಿಗಳದಾರ? 80 ವಿದ್ಯಾರ್ಥಿಗಳದಾರ. ಅದ್ರಾಗ 16 ಜನ ಹುಡುಗಿಯರ್ ಅದಾರ. ಹೌದು, 16 ಜನ ಹುಡುಗಿಯರಾದ್ರ ಇನ್ನು ಉಳ್ದಾರ ಎಷ್ಟು ಜನ ರೀ? 80. 20% ಒಂದು 100 ಒಳಗ ಏನಾಗೈತೆ ಅಂತಂದ್ರ 20% ಹುಡುಗಿಯರ್ ಅದಾರು. ಇನ್ 80% ಎಟ್ಟದಾರ್ರಿ? ಹುಡುಗರ್ ಅದಾರ. ಹೌದು, ಹುಡುಗರು ಎಷ್ಟ್ ಅದಾರ ಅಂತ ನೋಡೋಣ. ಈಗ 10ರೊಳಗ 6 ಕಳೆದ್ರ 4, 8ರೊಳಗ 2 ಕಳೆದ್ರ 6. ಹಾಗಾಗಿ 64 ಜನ ಏನದಾರ ಅಂತಂದ್ರ ಹುಡುಗಿಯರ್ ಅದಾರ. 64 ಜನ ಹುಡುಗಿಯರ್ ಇದ್ರ ಇಲ್ಲಿ ಏನಾಗ್ತೈತ್ ನೋಡ್ರಿ.
ಈಗ 64 ಜನ ಹುಡುಗರದಾರ. ಹಾಗಾಗಿ ಇನ್ ಇದನ್ ಎಷ್ಟ್ ಪರ್ಸೆಂಟಿಗೆ ಮಾಡ್ಬೇಕಂತ ಹೇಳ್ಯಾರ? 70ರಷ್ಟು ಮಾಡ್ಬೇಕಂತ ಹೇಳ. 80%ಗೆ 64 ಜನ ಹುಡುಗರದಾರು. ಹಾಗಾಗಿ ಇದನ್ನ ಏನ್ ಮಾಡ್ಬೇಕಂತಂದ್ರ 70% ಮಾಡ್ಬೇಕಂತ ಹೇಳ್ಯಾರ. 70% ಮಾಡ್ಬೇಕಂತಂದ್ರ ಏನ್ ಮಾಡ್ಬೇಕು? ಇದಕ್ಕ 10% ಮೈನಸ್ ಮಾಡ್ಬೇಕು. 80ರೊಳಗ ಏನ್ ಮಾಡ್ಬೇಕು? 10% ಮೈನಸ್ ಮಾಡ್ಬೇಕು. ಹಾಗಾದ್ರೆ ಎಷ್ಟು ಜನ ಆಗ್ತಾರ ನೋಡ್ರಿ. ಈ ಝೀರೋ ಈ ಝೀರೋ ಕ್ಯಾನ್ಸಲ್, ಎಂಟ್ ಎಂಟ್ಲೆ 64 ಆಗೇತಿ. ಹಾಗಾಗಿ ಇಲ್ಲಿ ಒಂದಕ್ಕ ಏನ್ ಮಾಡ್ಬೇಕಂತಂದ್ರ ಎಂಟನ್ನ ಇಂಟು ಮಾಡ್ಬೇಕು. ಒಂದ್ ಎಂಟ್ಲೆ ಎಷ್ಟ್ರಿ? 8 ಅನ್ನೋದು ನಮಗೆ ಸರಿಯಾದ ಉತ್ತರ ಆಗ್ತತಿ. 8 ಜನರನ್ನ ಏನ್ ಮಾಡ್ಬೇಕಂತಂದ್ರ ಆ ಗುಂಪಿಗೆ ಸೇರಿಸ್ಬೇಕು. ಹಾಗಾದ್ರೆ ನಮ್ಮ ಆನ್ಸರ್ ಯಾವ್ದಂತಂದ್ರ ಆಪ್ಷನ್ 4 ಸರಿಯಾದ ಉತ್ತರ. ಅರ್ಥ ಆಯ್ತು ಅಂತ ಅನ್ಕೊಳ್ತಾ ಇದ್ದೀನಿ. ಅರ್ಥ ಆಗಿದ್ರೆ ಹಾಗೆ ಲೈಕ್ ಬಟನ್ ಅನ್ನ ಒತ್ತಾ ಇರಿ. ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಾ ಇರಿ. ಇಲ್ಲಿ ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ ಅಂತ, ರಹೀಮನಿಗೆ ದಿನೇಶನಿಗಿಂತ 10 ಅಂಕಗಳು ಜಾಸ್ತಿ ಪ್ರಾಪ್ತಿಯಾಗಿವೆ. ಜಾರ್ಜನಿಗೆ ರಹೀಮನಿಗಿಂತ 25 ಅಂಕಗಳು ಕಡಿಮೆ ಪ್ರಾಪ್ತಿಯಾಗಿವೆ. ಈ ಎಲ್ಲಾ 3 ಜನರ ಅಂಕಗಳ ಮೊತ್ತವು 235 ಆದರೆ ಜಾರ್ಜನಿಗೆ ಸಿಕ್ಕ ಅಂಕಗಳು ಎಷ್ಟು ಅಂತ ಹೇಳಿ ಕೇಳ್ಯಾರ. ಇಕ್ವೇಶನ್ ಮೇಲೆ, ಈ ಚಾಪ್ಟರ್ ಮೇಲೆ, ಇಕ್ವೇಶನ್ ಅನ್ನೋ ಚಾಪ್ಟರ್ ಮೇಲೆ ಕ್ವಶನ್ಸ್ ಕೇಳ್ಯಾರ. ಹಾಗಾದ್ರ ನೋಡ್ರಿ, ಇಲ್ಲಿ ಎಷ್ಟು ಜನ ಅದಾರ ಅಂತಂದ್ರ ರಹೀಮ್ ಅನ್ನೋ ಒಬ್ಬದಾನ, ಆಮೇಲೆ ದಿನೇಶ್ ಅನ್ನೋ ಒಬ್ಬದಾನ, ಆಮೇಲೆ ಜಾರ್ಜ್ ಅನ್ನೋ ಒಬ್ಬದಾನ. ಹೌದು, ರಹೀಮ್ ಅನ್ನೋ ಒಬ್ಬದಾನ, ದಿನೇಶ್ ಅನ್ನೋ ಒಬ್ಬದಾನ, ಜಾರ್ಜ್ ಅನ್ನೋ ಒಬ್ಬದಾನ. ದಿನೇಶನಿಗಿಂತ ರಹೀಮನಿಗೆ ಎಷ್ಟ ಅಂತಂದ್ರ ದಿನೇಶಂದ್ ಗೊತ್ತಿಲ್ಲ ನಮಗ, ಎಕ್ಸ್ ಅಂತ ಹೇಳಿ ಇಟ್ಕೊಳ್ತೀನಿ. ರಹೀಮ ದಿನೇಶನಿಗಿಂತ ಎಷ್ಟು ಹೆಚ್ಚದಾನಂತ, ಎಷ್ಟ್ ಹೆಚ್ಚ ಅಂಕಗಳನ್ನ ಪಡ್ದಾನು? 10. ಹಾಗಾದ್ರ ದಿನೇಶನ್ ಎಕ್ಸ್ ಐತಿ, ದಿನೇಶನ್ಗಿಂತ 10 ಏನ್ ಮಾಡ್ಯಾನ ಅಂತಂದ್ರ ಅಂಕಗಳನ್ನ ಹೆಚ್ಚಿಗೆ ಗಳಿಸ್ಯಾನ. ಹಾಗಾದ್ರೆ ಇಲ್ಲಿ ಜಾರ್ಜ್ ಏನ್ ಮಾಡ್ಯಾನ ನೋಡ್ರಿ, ಪ್ರಾಪ್ತಿಯಾಗಿವೆ. ಜಾರ್ಜನಿಗೆ ರಹೀಮನಿಗಿಂತ, ಇಲ್ಲಿದಾನ್ರಿ ರಹೀಮ, ಹೌದಾ? ಇಲ್ಲಿ ಏನದಾನು? ರಹೀಮ್ ಅದಾನು. ಇವನ್ಗಿಂತ ಏನಾಗೈತೆ ಅಂತಂದ್ರ ಇವಂಗ 25 ಅಂಕ ಕಡಿಮೆ ಬಂದೈತಿ. ಇವಂದ್ ಎಷ್ಟೈತಿ? ಎಕ್ಸ್ ಪ್ಲಸ್ 10 ಐತಿ. ಇವ್ನ್ಗೆ ಎಷ್ಟ್ ಕಡಿಮೆ ಬಂದೈತಿ ಅಂತಂದ್ರ 25 ಅಂಕ ಕಡಿಮೆ ಬಂದೈತಿ. ಹಾಗಾದ್ರೆ ಇದನ್ನೇನ್ ಇಟ್ಕೋತೀನಿ ಅಂತಂದ್ರ x plus 10 minus 25 ಅಂತ ಹೇಳಿ ಇಟ್ಕೋತೀನಿ. ಹಾಗಾದ್ರ ಇವ್ರು ಮೂರು ಜನರ ಒಟ್ಟು ಅಂಕಗಳು ಎಷ್ಟಾಗ್ಯಾವ ಅಂತಂದ್ರ ಒಟ್ಟು ಅಂಕಗಳ ಮೊತ್ತ 235 ಆಗ್ಯದ. ಹಾಗಾದ್ರ ನೋಡ್ರಿ, ರಹೀಮಂದು ಪ್ಲಸ್ ದಿನೇಶಂದು ಪ್ಲಸ್ ಜಾರ್ಜಂದು ಸೇರ್ಸಿ ಎಷ್ಟಾಗೈತಿ ಅಂತಂದ್ರ 235 ಆಗೈತಿ. ಹಾಗಾದ್ರ ಇಲ್ಲಿ ನೋಡೋಣ್ರಿ ಈಗ ಏನಾಗ್ತೈತಿ ಅಂತ. ರಹೀಮ್ದ ಎಷ್ಟೈತ್ರಿ? ಎಕ್ಸ್ ಪ್ಲಸ್ 10 ಅದ. ಒಟ್ಟು ಅಂಕಗಳು ಕೇಳ್ಯಾರ ಅಂತಂದ್ರ ನಾವೇನ್ ಮಾಡ್ಕೋಬೇಕು? ಪ್ಲಸ್ ಅನ್ನ ಮಾಡ್ಕೋಬೇಕು. ಹಾಗಾದ್ರೆ ದಿನೇಶಂದ ಎಷ್ಟೈತ್ರಿ? ಎಕ್ಸ್ ಅದ. ಆಮೇಲೆ ಜಾರ್ಜಿಂದ ಎಷ್ಟದ ರೀ? ಎಕ್ಸ್ ಪ್ಲಸ್ 10 ಮೈನಸ್ 25 ಅದ. ಟೋಟಲ್ ಇಲ್ಲಿ ಎಲ್ಲಾರ್ದು ಸೇರಿ ಟೋಟಲ್ ಎಷ್ಟದ ರೀ? 235 ಅದ. ಹಾಗಾದ್ರ ನೋಡ್ರಿ ಇಲ್ಲಿ ಇದು ಒಂದ್ ಎಕ್ಸ್, ಇದು ಎರಡ್ ಎಕ್ಸ್, ಇದು ಮೂರ್ ಎಕ್ಸ್. ಹೌದು, ಇಲ್ಲಿ ಏನ್ ಮಾಡ್ತಾನಂತಂದ್ರ ಮೂರು ಎಕ್ಸ್ ಮೂರು ಎಕ್ಸ್ ಆಗೈತಿ. ಇಲ್ಲಿ 10 ಐತಿ, ಇಲ್ಲೊಂದ್ 10 ಐತಿ, ಇಲ್ಲೊಂದ್ 10 ಐತಿ. ಎಷ್ಟಾತ್ರಿ? 20 ಆಯ್ತು. 20ರೊಳಗ ಮೈನಸ್ 25 ಮಾಡ್ಬೇಕು. ಹಾಗಾದ್ರ ಏನ್ ಮಾಡೋಣ ಅಂತಂದ್ರ ದೊಡ್ಡ ಸಂಖ್ಯೆ ಒಳಗ ಏನ್ ಮಾಡೋಣ್ರಿ, ಸಣ್ಣ ಸಂಖ್ಯೆಯನ್ನ ಕಳ್ಕೊಂಡಾಗ 5 ಆನ್ಸರ್ ಬರ್ತೈತಿ. ಹಾಗಾದ್ರ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನ ಏನ್ ಮಾಡ್ತಾನ ಅಂತಂದ್ರ ಆನ್ಸರ್ ಕಿಟ್ಕೋತೀನಿ. ಹಾಗಾದ್ರೆ ಇಲ್ಲಿ ಏನ್ ಬರ್ತೈತ್ರಿ? -5 ಬರ್ತೈತಿ. ಈಕ್ವಲ್ ಟು ಎಷ್ಟ್ರಿ? 235. ಹೌದಾ? ಇಲ್ಲಿ ನೋಡ್ರಿ, ನನಗೇನ್ ಬೇಕಂತಂದ್ರ ಈಗ ಎಕ್ಸ್ ಬೆಲೆ ಬೇಕಾಗೈತಿ. ಹಾಗಾಗಿ ಏನ್ ಮಾಡ್ತೇನಂತಂದ್ರ ಈ ಐದನ್ನ -5 ಇದ್ದಿದ್ದ ಈ ಕಡೆ ಹೋಗ್ಬೇಕಾರ ಏನಾಗ್ತೈತ್ರಿ? 235 ಪ್ಲಸ್ ಆಗ್ತದರಿ. ಈ ಕಡೆ ಮೈನಸ್ ಇದ್ದಿದ್ದು ಈ ಕಡೆ ಹೋಗ್ಬೇಕಾರ ಏನಾಗ್ತತ್ರಿ? ಪ್ಲಸ್ ಆಗ್ತತಿ. 3x equal to 235 plus 5 ಆಗ್ತತಿ. ಇಲ್ಲಿ ನೋಡ್ರಿ, 3x equal to ಅಂದಾಗ ಇಲ್ಲಿ 3x equal to 235 plus 5 ಅಂದಾಗ 240 ಆಕೈತ್ರಿ. ಹಾಗಾಗಿ ನನಗೆ ಇನ್ನೇನ್ ಬೇಕು? ಎಕ್ಸ್ ಅನ್ನೋದು ಬೇಕು. ಎಕ್ಸ್ ಮತ್ತ 3 ನಡ್ಬರ್ಕ್ ಏನಿರ್ತತಿ? ಯಾವತ್ತು ಇಂಟು ಇರ್ತತಿ. ಹಾಗಾಗಿ 3 ಈ ಕಡೆ ಇಂಟು ಇತ್ತಂದ್ರ ಈ ಕಡೆ ಹೋಗ್ಬೇಕಾರ ಏನಾಗ್ತೈತ್ರಿ? X equal to 240 by 3 ಆಕತಿ. ಹೌದಾ? ಎಷ್ಟಾಕತ್ ನೋಡ್ರಿ, ಮೂರ್ ಒಂದ್ಲೆ ಮೂರ್ ಎಂಟ್ಲೆ 24. ಹೌದಾ? ಮೂರ್ ಎಂಟ್ಲೆ 24. ಈ ಜೀರೋ ಕ್ಯಾನ್ಸಲ್ ಮಾಡಿ ಇಲ್ಲಿ ಇಡ್ತೀನಿ. ಹೌದಾ? ಎಷ್ಟು ಬಂತ್ರಿ? ಎಕ್ಸ್ ಈಕ್ವಲ್ ಟು ನಮ್ಗೆ ಎಷ್ಟು ಬಂತ್ರಿ? 80. ಎಕ್ಸ್ ಈಕ್ವಲ್ ಟು ಎಷ್ಟು? 80. ಆದ್ರೆ ಇಲ್ಲಿ ಆಪ್ಷನ್ ಐತಿ, option A is right answer ಅಲ್ಲ. ಯಾಕಂತಂದ್ರ ಇಲ್ಲಿ ಏನ್ ಕೇಳ್ಯಾರ ನಮ್ದ? ಆ ಜಾರ್ಜನ್ಗೆ ಸಿಕ್ಕ ಅಂಕಗಳು ಎಷ್ಟು ಅಂತ ಹೇಳಿ ಕೇಳ್ಯಾರ. ನಮಗ್ ಬಂದಿರೋದ್ ಯಾರ್ದು? ದಿನೇಶಂದು. ದಿನೇಶಿಗೆ ಎಷ್ಟು ಬಂತ್ರಿ? 80 ಅಂಕಗಳನ್ನ ಪಡ್ದ. ದಿನೇಶ್ ಎಷ್ಟ್ ಪಡ್ದಾನ? 80 ಅಂಕಗಳನ್ನ ಪಡ್ದಾನ. ಆದ್ರ ನಮಗ್ ಕೇಳಿದ್ದೇನು? ಜಾರ್ಜಿಂದ್ ಕೇಳ್ಯಾರ. ಮಾಡ್ ನೋಡೋನು. ಹೌದಾ? ಜಾರ್ಜನ ಅಂಕಗಳ ಎಷ್ಟೈತ್ ನೋಡ್ರಿ. ಈಗ ಏನೈತ್ರಿ ಒಂದ x plus 10 minus 25 ಅಂತ ಹೇಳಿ ಇಟ್ಕೊಂಡಿವಿ. ಹಾಗಾಗಿ ಏನಾಗ್ತೈತ್ ನೋಡ್ರಿ, ಎಕ್ಸ್ ಅಂದ್ರೆ ಎಷ್ಟ್ ಬಂದೈತ್ರಿ ನಮಗ? ದಿನೇಶಂದು 80 ಬಂದೈತಿ. ಹಾಗಾಗಿ ಇದಕ್ಕೆ ಏನ್ ಮಾಡ್ತೇನೆ? 10 ಮೈನಸ್ 25 ಇಟ್ಕೋತೀನಿ. ಹಾಗಾಗಿ ಏನಾಗ್ತೈತಿ ನೋಡ್ರಿ ಇಲ್ಲಿ, 80 ಪ್ಲಸ್ 10 90 ಆಗತ್ತ. 90ರಾಗ ಮೈನಸ್ 25 ಮಾಡ್ರ ಎಷ್ಟ್ ಬರ್ತೈತ್ರಿ? 65. ನಮಗ್ ಏನಂತಂದ್ರ ಸರಿಯಾದ ಉತ್ತರ. ಏನ್ ಕೇಳ್ಯಾರ? ಜಾರ್ಜಿಂದ್ ಕೇಳಿದ್ರ ಜಾರ್ಜಿಂದ್ ಮಾಡಿದ್ದೆ. ಹಾಗಾದ್ರ ಇನ್ ರಹೀಮ್ದ್ ಕೇಳಿದ್ರ ಅಂದ್ರ ಏನ್ ಮಾಡ್ತಿದ್ರಿ? ಎಕ್ಸ್ ಅಂತಂದ್ರ ಎಷ್ಟೈತಿ? 80 ಐತಿ, ಪ್ಲಸ್ 10 ಮಾಡ್ತಿದ್ರಿ, ಎಷ್ಟ್ ಅಕ್ಕಿತ್ತು? ರಹೀಮ್ದ್ ಕೇಳ್ರ 90 ಅಕ್ಕಿತ್ತು. ರಹೀಮ್ದ್ ಕೇಳ್ರ ಏನ್ ಆಕಿತ್ರಿ? 90 ಅಕ್ಕಿತ್ತು. ಜಾರ್ಜಿಂದ್ ಕೇಳ್ಯಾರ ಅಂತಂದ್ರ ಇಲ್ಲಿ ಎಷ್ಟ್ ಆಕತ್ತಿ? 65 ಆಗ್ತತಿ. ಹಾಗಾದ್ರ ದಿನೇಶಿಂದ ಎಷ್ಟೈತ್ರಿ? 80 ಐತಿ. ಈ ಮೂರು ಸೇರ್ಸಿದಾಗ ಏನ್ ಆಕೈತಿ ಅಂತಂದ್ರ 235 ಆಕೈತ್ರಿ. ಹೌದಾ? ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ನೋಡ್ರಿ, ಕ್ವಶನ್ ಏನೈತಂತ, 12 ಮೀಟರ್ ಇಂಟು 10 ಮೀಟರ್, 12 ಮೀಟರ್ ಇಂಟು 10 ಮೀಟರ್ ಅಳತೆಯ ಒಂದು ಆಯತಾಕಾರದ ಕೋಣೆಯ ನೆಲವನ್ನ ಪೂರ್ತಿಯಾಗಿ ಮುಚ್ಚಲು 10 ಸೆಂಟಿಮೀಟರ್ ಇಂಟು 8 ಸೆಂಟಿಮೀಟರ್ ಅಳತೆಯ ಎಷ್ಟು ಆಯತಾಕಾರದ ಟೈಲ್ಸ್ಗಳು ಅಂತಂದ್ರ ಹಾಸುಗಲ್ಲುಗಳು ಅಂತ ಹೇಳಿ ಕರಿತೀವ್ರಿ. ಟೈಲ್ಸ್ಗಳು ಎಷ್ಟು ಬೇಕಾಗಬಹುದು ಅಂತ ಹೇಳಿ ಕ್ವಶನ್ ಅದ. ಇಲ್ಲಿ ನೋಡ್ರಿ, ಬಹಳ ಈಸಿ ಐತಿ ಕ್ವಶನ್. ಎಷ್ಟ್ರಿ ನಮಗ? 12 ಮೀಟರ್ ಕೊಟ್ಟಾರ, ಹೌದು, ಇಂಟು 10 ಮೀಟರ್ ಕೊಟ್ಟಾರ. ಇದೇನ್ರಿ? ನೆಲದ ವಿಸ್ತೀರ್ಣವನ್ನ ಕಂಡು ಹಿಡ್ಕೋಬೇಕು. ಏನಾಗ್ತೈತ್ ನೋಡ್ರಿ, ಆಯತಾಕಾರದ ಐತಂತಂದ್ರ ಆಯತದ ವಿಸ್ತೀರ್ಣ ಏನ್ರಿ? ಉದ್ದ ಇಂಟು ಅಗಲ ಮಾಡಿದಾಗ ನಮಗ್ ಆಯತದ ವಿಸ್ತೀರ್ಣ ಬರ್ತತಿ. ಹಾಗಾಗಿ ಇಲ್ಲಿ ನಮ್ಮ ಕ್ವಶನ್ ಒಳಗ ಒಂದ್ ಸ್ವಲ್ಪ ಟ್ವಿಸ್ಟ್ ಕೊಟ್ಟಾರ್ರಿ. ಇದನ್ನ ಮೀಟರ್ ಒಳಗ್ ಕೊಟ್ಟಾರ. ಇದನ್ನ ಏನ್ ಮಾಡ್ಯಾರ ಅಂತಂದ್ರ ಹಾಸುಗಲ್ಲಿನ ವಿಸ್ತೀರ್ಣವನ್ನ ಏನ್ ಕೊಟ್ಟಾರ? ಸೆಂಟಿಮೀಟರ್ ಒಳಗ್ ಕೊಟ್ಟಾರ. ಹಾಗಾಗಿ ನಾವ್ ಏನ್ ಮಾಡ್ಕೋಬೇಕಂತಂದ್ರ ಈ ಮೀಟರ್ ಇದ್ದಿದ್ದನ್ನ ಏನ್ ಮಾಡ್ಕೋಬೇಕು? ನಾವು ಸೆಂಟಿಮೀಟರ್ ಒಳಗ್ ಮಾಡ್ಕೋಬೇಕು. ಒಂದ್ ಸೆಂಟಿಮೀಟರ್ಗೆ, ಒಂದ್ ಮೀಟರ್ಗೆ ಎಷ್ಟು ಸೆಂಟಿಮೀಟರ್ ಇರ್ತಾವ್ರಿ? ಒಂದ್ ಮೀಟರ್ಗೆ ಎಷ್ಟು ಸೆಂಟಿಮೀಟರ್ ಇರ್ತಾವ? 100 ಸೆಂಟಿಮೀಟರ್ ಇರ್ತಾವ. ಹೌದು, ಒಂದ್ ಮೀಟರ್ಗೆ ಎಷ್ಟು ಸೆಂಟಿಮೀಟರ್ ಇರ್ತಾವ? 100 ಸೆಂಟಿಮೀಟರ್ಸ್ ಇರ್ತಾವ. ಹಾಗಾದ್ರೆ ಇಲ್ಲಿ 12 ಸೆಂಟಿಮೀಟರ್ಗೆ ಎಷ್ಟ್ ಆಗ್ತತಿ? 1200 ಸೆಂಟಿಮೀಟರ್ ಆಗ್ತತಿ. ಹೌದಾ? ಇಂಟು ಎಷ್ಟಾಗ್ತತ್ರಿ? 10ಕ್ಕ 10 ಮೀಟರ್ಗೆ ಎಷ್ಟಾಗ್ತತ್ರಿ? 1000 ಸೆಂಟಿಮೀಟರ್ ಆಗ್ತತಿ. 1000 ಸೆಂಟಿಮೀಟರ್ ಆಗ್ತತಿ. ಹಾಗಾದ್ರ ನಮಗೇನ್ ಬೇಕು? ಹಾಸುಗಲ್ಲಿನ ವಿಸ್ತೀರ್ಣ ಬೇಕಾಗಿತ್ತಂತಂದ್ರ ನಾವೇನ್ ಮಾಡ್ಬೇಕು? ನೆಲದ ವಿಸ್ತೀರ್ಣ ಡಿವೈಡೆಡ್ ಬೈ ಹಾಸುಗಲ್ಲಿನ ವಿಸ್ತೀರ್ಣ ಮಾಡ್ಕೊಂಡಾಗ ನಮಗ್ ಎಷ್ಟು ಹಾಸುಗಲ್ಲುಗಳು ಬೇಕಾಗ್ತಾವ ಅನ್ನೋದು ಗೊತ್ತಾಗ್ತತಿ. ಹಾಗಾಗಿ ಡಿವೈಡೆಡ್ ಬೈ ಮಾಡ್ತೀನಿ. 10 ಸೆಂಟಿಮೀಟರ್ ಇಂಟು 8. ಹೌದಾ? ಈ ಝೀರೋ ಕ್ಯಾನ್ಸಲ್, ಈ ಝೀರೋ ಕ್ಯಾನ್ಸಲ್. ಹೌದಾ? ನೆಕ್ಸ್ಟ್ ನಾಲ್ಕ್ ಎರಡ್ಲೆ ಎಂಟು, ನಾಲ್ಕ್ ಎರಡ್ಲೆ ಎಂಟು, ನಾಲ್ಕ್ ಮೂರ್ಲೆ 12, 0 0 0 0. ಹೌದಾ? ಎರಡ್ ಒಂದ್ಲೆ ಎರಡ 150, ಹೌದಾ? 150 ಇಂಟು 100 ಮಾಡಿದಾಗ ಎಷ್ಟು ಬರ್ತೈತ್ರಿ ಆನ್ಸರ್? 15,000 ಬರ್ತೈತಿ, ಹೌದಾ? 150 ಇಂಟು 100 ಮಾಡಿದಾಗ 15 ಒಂದಲೇ 15, ಮೂರ್ ಜೀರೋ ಅದಾವ, ಮೂರ್ ಜೀರೋ ಇಟ್ಟೆ, ಹೌದಾ? 15,000 ಅನ್ನೋದೇನು ನಮಗ ಟೈಲ್ಸ್ಗಳು. 15,000 ಏನ್ ಬೇಕಾಗ್ತಾವ್ರಿ? ಟೈಲ್ಸ್ಗಳು ಬೇಕಾಗ್ತಾವ. ಆಪ್ಷನ್ 2 15,000 ಅನ್ನೋದು ಸರಿಯಾದ ಉತ್ತರ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನದ ನೋಡ್ರಿ. 2ರ ಘಾತ 2, 3ರ ಘಾತ 3 ಇಂಟು 5ರ ಘಾತ 5 ಕಾಮ ಅದ. ನೆಕ್ಸ್ಟ್ 2ರ ಘಾತ 3 ಇಂಟು 3ರ ಘಾತ 2 ಇಂಟು 5ರ ಘಾತ 2 ಇಂಟು 7 ಅಂತದ. ಮತ್ತು 2ರ ಘಾತ 4 ಇಂಟು 3ರ ಘಾತ 4 ಇಂಟು 5 ಇಂಟು 7ರ ಘಾತ 2 ಇಂಟು 13 ಅಂತ ಕೊಟ್ಟಾರ. ಮತ್ತು ಇದರ ಮಹತ್ತಮ ಸಾಮಾನ್ಯ ಅಪವರ್ತನ ಮ ಸ ಅ ಕೇಳಾರ, ಹೌದಾ? ಏನ್ ಕೇಳಾರ್ರಿ? ಮ ಸ ಅ ಅಂತ ಕೇಳಾರ. ಇಲ್ಲಿ ನೋಡ್ರಿ, ಹಿಂಗ ಘಾತಾಂಕದ ಮ್ಯಾಲ ಏನ್ ಕೊಟ್ಟಾಗ ಮಸ ಅನ್ನ ಕೇಳಿದಾಗ ಏನ್ ಮಾಡ್ಬೇಕು ನಾವು? ಕಾಮನ್ ಫ್ಯಾಕ್ಟರ್ಸ್ ಅನ್ನ ತೆಗಿಬೇಕು. ಲಸ ಅನ್ನ ಕೇಳಿದಾಗನು ಕೂಡ ಏನ್ ಮಾಡ್ಬೇಕಂತಂದ್ರ ಕಾಮನ್ ಫ್ಯಾಕ್ಟರ್ಸ್ ಅನ್ನ ತೆಗಿಬೇಕಾಗ್ತತಿ. ಆದ್ರ ಒಂದ್ ಡಿಫ್ರೆನ್ಸ್ ಏನಂತಂದ್ರ ಮಸ ಅ ಕೇಳಿದಾಗ ಯಾವುದು ಕಡಿಮೆ ಫ್ಯಾಕ್ಟರ್ ಅನ್ನ ಹೊಂದೈತಲ್ಲ ಅದನ್ನ ತೆಗಿಬೇಕು. ಲಸ ಅಂದಾಗ ಏನ್ ಮಾಡ್ಬೇಕ್ರಿ? ಯಾವ್ದು ಹೆಚ್ಚಿನ ಗಾತ್ರವನ್ನ ಹೊಂದೈತ್ಲ ಅದನ್ನ ತೆಗಿಬೇಕು. ಹಾಗಾದ್ರೆ ನಮಗೇನ್ ಕೇಳ್ಯಾರಿ ಕ್ವಶನ್ ಒಳಗ? ಮಸ ಅಂತ ಕೇಳ್ಯಾರ. ನಾ ಇದನ್ನ ಫಸ್ಟ್ ಬರ್ಕೋತೀನಿ ನೋಡ್ರಿ. 2ರ ಘಾತ 2 ಇಂಟು 3ರ ಘಾತ 3 ಇಂಟು 5ರ ಘಾತ 5, ಇನ್ನೊಂದ್ ಕೊಟ್ಟಾರಿ ಕಾಮ ಅಂತಂದ್ರ ಇನ್ನೊಂದದು. ನೆಕ್ಸ್ಟ್ 2ರ ಘಾತ 3 ಇಂಟು 3ರ ಘಾತ 2 ಇಂಟು 5ರ ಘಾತ 2 ಇಂಟು 7. ನೆಕ್ಸ್ಟ್ ಏನ್ ಕೊಟ್ಟಾರ್ರಿ? 2ರ ಘಾತ 4 ಇಂಟು 3ರ ಘಾತ 4 ಇಂಟು 5 ಇಂಟು 7ರ ಘಾತ 2 ಇಂಟು 13 ಅಂತ ಹೇಳಿ ನಮಗ್ ಕ್ವಶನ್ ಅದ. ಆದ್ರೆ ಇದ್ರಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಕಾಮನ್ ಇರೋದನ್ನ ತೆಗಿಬೇಕು. 13 ಅನ್ನೋದು ಇಲ್ಲ ಮಾತ್ರ ಐತಿ, ಒಂದ ಸಂಖ್ಯೆ ಒಳಗ್ ಮಾತ್ರ ಐತಿ, ಇದು ಆಗಂಗಿಲ್ಲ, ಇದನ್ನ ತೆಗೆದ್ ಬಿಡ್ಬೇಕು. 7 ಅನ್ನೋದು ಇಲ್ಲಿ ಇಲ್ಲಿ ಮಾತ್ರ ಐತಿ, ಇಲ್ಲಿಲ್ಲ. ಅದಕ್ಕ ಏನ್ ಮಾಡ್ಬೇಕಂತಂದ್ರ ಇದನ್ನು ಕೂಡ ಏನ್ ಮಾಡ್ಬೇಕು? ಕ್ಯಾನ್ಸಲ್ ಮಾಡ್ಬೇಕು. ಹಾಗಾಗಿ ಏನಾಗ್ತೈತ್ ನೋಡ್ರಿ, ನೆಕ್ಸ್ಟ್ ಇಲ್ಲೂ ಐದದ, ಇಲ್ಲೂ ಐದದ, ಇಲ್ಲೂ ಐದದ, ಕಾಮನ್ ಬರ್ತದ. ಕಾಮನ್ ಬಂದಾಗ ನಮಗ್ ಏನಾಗ್ತದ ಅಂತಂದ್ರ, ಕಾಮನ್ ಅಂತಂದ್ರ ಮಸ ಕೇಳ್ಯಾರ ಅಂತಂದ್ರ ಇದ್ರೊಳಗಿಂದು ಕಡಿಮೆ ಯಾವ್ದೈತಿ ಅದನ್ನ ತಕ್ಕೋಬೇಕು. ಘಾತ ಸೂಚಿ ಯಾವ್ದ್ ಕಡಿಮೆ ಐತಿ ಅದ್ ತಕ್ಕೋಬೇಕು. 5ರ ಘಾತ ಸೂಚಿ ಏನು ಇಲ್ಲ ಅಂತಂದ್ರ ಇಲ್ಲಿ 0 ಇರ್ತದ ರೀ. ಹಾಗಾಗಿ 5 ಅನ್ನೋದನ್ನ ಹೊರಗ್ ತಕ್ಕೊಂತೀನಿ.
ನೆಕ್ಸ್ಟ್ ನೋಡ್ರಿ, ಇಲ್ಲಿ ಮೂರರ ಘಾತ 3 ಐತಿ, ಮೂರರ ಘಾತ 2 ಐತಿ, ಮೂರರ ಘಾತ 4 ಐತಿ. ಇದ್ರೊಳಗ್ ಕಡಿಮೆ ಇದ್ದಿದ್ ಯಾವ್ದ್ರಿ? ಮೂರರ ಘಾತ 2. ಹೌದಾ? ನೆಕ್ಸ್ಟ್ ಇಂಟು ಇಂಟು ಇಟ್ಕೋತೀನಿ. ಇದ್ರೊಳಗ್ ನೋಡ್ರಿ, ಎರಡರ ಘಾತನೂ ಐತಿ, ಎರಡರ ಘಾತ ಐತಿ, ಎರಡರ ಘಾತ ಐತಿ, ಕಾಮನ್ ಆಗೈತಿ. ಇದ್ರೊಳಗ್ ಸಣ್ಣದ್ ಯಾವ್ದೈತ್ರಿ? ಎರಡರ ಘಾತ 2 ಅನ್ನೋದು ಸಣ್ಣದೈತಿ. ಹಾಗಾಗಿ ನಮ್ಮ ಆನ್ಸರ್ ಏನಾಗ್ತೈತಿ ಅಂತಂದ್ರ ಮಸ ಏನಾಗ್ತೈತಿ ಅಂತಂದ್ರ ಎರಡರ ಘಾತ 2, ಮೂರರ ಘಾತ 2 ಮತ್ತು ಇಂಟು 5 ಅಂತೇಳಿ ಆಗ್ತತಿ. ಆಪ್ಷನ್ 4 ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತತಿ. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಹಾಗಾದ್ರ ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಯಾವ ಸಂಖ್ಯೆಯನ್ನ 3, 4, 5, 3, 4, 5 ಮತ್ತು 6ರಿಂದ ಭಾಗಿಸಬಹುದು ಅಂತ ಹೇಳಿ ಕೇಳಾರ. 6ರಿಂದ ಸಂಪೂರ್ಣವಾಗಿ ಯಾವ್ದ್ರಿಂದ ಇಲ್ಲಿ ಕೊಟ್ಟಿರ್ತಕ್ಕಂತಹ ಸಂಖ್ಯೆಗಳಲ್ಲಿ ಇಲ್ಲಿ 3, 4, 5 ಮತ್ತು 6ರಿಂದ ಇದ್ರೊಳಗೆ ಯಾವ ಸಂಖ್ಯೆ ಭಾಗ ಹೋಗ್ತತಿ ಅಂತ ಕೇಳಾರ. ಹಾಗಾದ್ರ ನೋಡುನ್ರಿ, ಇದನ್ನ ಏನ್ ಮಾಡ್ಬೋದು ಅಂತಂದ್ರ ನಾವ್ ಎರಡ್ ಮೆಥಡ್ಲೆ ಮಾಡ್ಬೋದು. ಒಂದ್ ಏನಂತಂದ್ರ ಮಸ ಅ ತೆಗೆದ್ ಮಾಡ್ಬೋದು, ಲಸ ಅ ತೆಗೆದ್ ಮಾಡ್ಬೋದು. ಇನ್ನೊಂದ್ ಏನಂತಂದ್ರ ಇಲ್ಲಿ ನಾವ ಕೊಟ್ಟಂತ ಆಪ್ಷನ್ಗಳ ಮ್ಯಾಲ ಬಾಧ್ಯತೆಯ ನಿಯಮಗಳ ಪ್ರಕಾರ ಏನ್ ಮಾಡ್ಬೋದ್ರಿ, ಇದನ್ನ ಆನ್ಸರ್ ಕಂಡು ಹಿಡ್ಕೋಬಹುದು. ಹಾಗಾದ್ರ ಇಲ್ಲಿ ನೋಡ್ರಿ, ಲಸ ಅ ವಿಧಾನದ ಮೂಲಕ ಕಂಡುಹಿಡಿನರಿ. 3, 4, 5 ಮತ್ 6. ಹೌದಾ? ಇದನ್ನ ಏನ್ ಮಾಡೋಣ ಅಂತಂದ್ರ ಈಗ ಲಸ ಅ ತೆಗಿನು. ಎರಡನ್ ಮಗ್ಯಾಗ ಹೋಗ್ತತ್ರಿ. ಫಸ್ಟ್ ಮೂರಕ್ ಮೂರ್ ಇಡ್ತೀನಿ, ಎರಡ್ ಎರಡ್ಲೆ ನಾಲ್ಕು, ಐದಕ್ ಐದ್ ಇಡ್ತೀನಿ, ಎರಡ್ ಮೂರ್ಲೆ ಆರು. ಇನ್ ಎಷ್ಟನ್ ಮಗ್ಯಾಗ ಹೋಗ್ತೈತಿ ನೋಡ್ರಿ, ಮೂರನ್ ಮಗ್ಯಾಗ ಮೂರ್ ಒಂದ್ಲೆ ಮೂರ್ ಒಂದ್ಲೆ, ಐದಕ್ ಐದ್ ಇಡ್ತೀನಿ, ಎರಡಕ್ ಎರಡ ಇಡ್ತೀನಿ. ಹೌದಾ? ನೆಕ್ಸ್ಟ್ ನೋಡ್ರಿ, ಇನ್ ಯಾವ ಮಗ್ಯ ಹೋಗ್ತತಿ? ಎರಡನ್ ಮಗ್ಗಿಲೆ ಹೋಗ್ಸೋಣ. ಹೌದಾ? ಏನಾಗ್ತೈತಿ ನೋಡ್ರಿ, ಇದು ಒಂದ್ ಆಗ್ತತಿ, ಇದು ಒಂದ್ ಆಗ್ತದ, ಐದ್ ಉಳಿತದ, ಇದು ಒಂದ್ ಆಗ್ತದ. ನೆಕ್ಸ್ಟ್ ಐದನ್ ಮಗ್ಗಿಲೆ ಹೋಗ್ತದ. ಹೌದಾ? ಹಾಗಾದ್ರ ಇಲ್ಲಿ ನಮಗ್ ಲಸ ಎಷ್ಟ್ ಆಗ್ತೈತ್ ನೋಡ್ರಿ, ಎರಡ್ ಮೂರ್ಲೆ ಆರು, ಆರ್ ಎರಡ್ಲೆ 12, 12 ಐದ್ಲೆ ಎಷ್ಟ್ರಿ? 60. 12 ಐದ್ಲೆ 60. ಹಾಗಾದ್ರ ನಮ್ಮ ಆನ್ಸರ್ ಯಾವ್ದ್ರಿ? 60 ಬರ್ತದ. ಆನ್ಸರ್ ಯಾವ್ದ್ರಿ? 60 ಬರ್ತದ. ಇನ್ನೊಂದ್ ಮೆಥಡ್ಲೇನು ಕೂಡ ಇದನ್ನ ಮಾಡಬಹುದು. ಹೆಂಗಂತಂದ್ರ ನೋಡ್ರಿ, ಇನ್ನೊಂದ್ ಮೆಥಡ್ಲೇನು ಕೂಡ ನಾವ್ ಮಾಡಬಹುದು. ಆದ್ರ ಹೆಂಗ್ ನೋಡ್ರಿ, ಇಲ್ಲಿ ಮೂರದ, ನಾಲ್ಕದ, ಐದದ, ಆರದ. ಇಲ್ಲಿ ಫಸ್ಟ್ ನಾವು ಈಸಿ ಆಗ್ಬೇಕಂತಂದ್ರ ಐದರ್ಲೆ ನೋಡ್ಕೊಳ್ಳೋಣ. ಐದರ್ಲೆ ಇವ್ ಮೂರ್ದ್ರೊಳಗ ಯಾವ್ದ್ ಭಾಗ ಹೋಗ್ತೈತಿ ಅಂತ ಹೇಳಿ ನೋಡ್ಕೊಳ್ಳೋಣ. ಐದರ್ಲೆ ಭಾಗ ಹೋಗ್ಬೇಕಾರ ಫಸ್ಟ್ ಏನ್ ಇರ್ಬೇಕ್ರಿ? ಕೊನೆಗೆ 0 ಇರ್ಬೇಕು, ಬಿಟ್ರ 5 ಇರ್ಬೇಕು. ಅಂದ್ರ ಮಾತ್ರ ಐದರ್ಲೆ ಅದು ಸಂಪೂರ್ಣವಾಗಿ ಭಾಗ ಹೋಗ್ತತಿ. ಆಪ್ಷನ್ ನಂಬರ್ 1 ಅದ 0ನು ಇಲ್ಲ, 5ನು ಇಲ್ಲ, ಅದೇನಾಗ್ತೈತಿ? ಕ್ಯಾನ್ಸಲ್ ಆಗ್ತೈತಿ. ಹೌದಾ? ನೆಕ್ಸ್ಟ್ ಏನ್ ಮಾಡ್ರಿ ಅಂತಂದ್ರ ಮೂರರ್ಲೆ ನೋಡ್ರಿ, ಯಾವಗಳ ಮೊತ್ತವನ್ನ ಮಾಡಿದಾಗ ಮೂರರ್ಲೆ ಭಾಗ ಹೋಗ್ತಿರ್ತತಿ. ಯಾವ ಅಂಕಿಗಳನ್ನ ಅಂತಂದ್ರ ಈ ಕೊಟ್ಟಂತ ಅಂಕಿಗಳ ಮೊತ್ತವನ್ನ ಮಾಡಿದಾಗ ಅದು ಮೂರಲ್ಲೇ ಭಾಗ ಹೋಗ್ಬೇಕು. ಅಂತಂದ್ರ ಏನಂತಂದ್ರ ಇಲ್ಲಿ 6 ಅನ್ನೋದು ಏನಾಗ್ತತಿ? ಮೂರಲ್ಲೇ ಭಾಗ ಹೋಗ್ತತಿ. 9 ಅನ್ನೋದು ಏನಾಗ್ತತಿ ಅಂತಂದ್ರ ಮೂರಲ್ಲೇ ಭಾಗ ಹೋಗ್ತತಿ. ಹಾಗಾಗಿ 80 ಅನ್ನೋದು ಹೋಗಂಗಿಲ್ಲ, ಇದನ್ನ ತೆಗೆದ್ ಬಿಡೋಣ. ನೆಕ್ಸ್ಟ್ ಏನಂತಂದ್ರ ಇವೆರಡು ಉಳಿದುರಿ, ಇದು 60 ಮತ್ತು 90 ಉಳ್ದು. ಹಾಗಾದ್ರ ಏನ್ ಮಾಡೋಣ ಅಂತಂದ್ರ ನಾಲ್ಕರ್ಲೆ ನೋಡೋಣ. ಈಗ ನಾಲ್ಕರ್ಲೆ ನೋಡಿದಾಗ ಏನಾಗ್ತೈತಿ ನೋಡ್ರಿ, 90 60 ಅನ್ನೋದು ಏನಾಗ್ತೈತಿ ಅಂತಂದ್ರ ನಾಲ್ಕು ಒಂದ್ಲೆ ನಾಲ್ಕು, ಎರಡು ಉಳಿತು, ನಾಲ್ಕು ಐದ್ಲೆ 20, ಸಂಪೂರ್ಣವಾಗಿ ಭಾಗ ಹೋಗ್ತತಿ. ಹಾಗಾದ್ರ ಇಲ್ಲಿ ಏನ್ ಮಾಡ್ತೈತಿ ನೋಡ್ರಿ, 90 ಅನ್ನೋದು ನಾಲ್ಕ್ ಎರಡ್ಲೆ ಎಂಟು, ಒಂದ್ ಉಳಿತೈತಿ, 10 ಆಗ್ತತಿ. ಹಾಗಾಗಿ ಇದೇನಾಗಂಗಿಲ್ಲ ಅಂದ್ರ 90 ಅನ್ನೋದು ನಾಲ್ಕರ್ಲೆ ಭಾಗ ಹೋಗಂಗಿಲ್ಲ. ಹಾಗಾಗಿ ನಮ್ಮ ಆನ್ಸರ್ ಏನಾಗ್ತೈತಿ ಅಂತಂದ್ರ 60 ಆಗ್ತೈತಿ. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ನಿಮಗ್ ಈಸಿ ಯಾವ್ದಾಗತ್ತಲ್ಲ ಆ ಮೆಥಡ್ಲೆ ಮಾಡ್ಕೊಡ್ರಿ. ಓಕೆ, ಮುಂದಿನ ಪ್ರಶ್ನೆ ನೋಡ್ರಿ, 4.239 ಅನ್ನು ಏನ್ ಮಾಡ್ರಂತಂದಾರಂದ್ರ 0.9ರಿಂದ ಭಾಗಿಸಿದಾಗ ಸಿಗುವ ಉತ್ತರ ಅಂತ ಕೇಳ್ಯಾರಿ. ಎಷ್ಟ್ ಈಜಿ ಐತ್ ನೋಡ್ರಿ ಕ್ವಶನ್. 4.239 ಡಿವೈಡೆಡ್ ಬೈ 0.9 ಅಂತ ಕೊಟ್ಟಾರ. ನಿಮಗ್ ಫಸ್ಟ್ ಕ್ಲಾಸ್ ಅಲ್ಲ ನಾನು ಏನ್ ಹೇಳಿದೀನಿ ಅಂತಂದ್ರ ಪಾಯಿಂಟ್ ಅನ್ನ ಮೂವ್ ಮಾಡೋದನ್ನ ಹೇಳ್ಕೊಟ್ಟಿದೀನಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಪಾಯಿಂಟ್ ಈ ಕಡೆ ಹೋಗ್ಬೇಕಂತಂದ್ರ ಇಲ್ಲಿದು ಕೂಡ ಏನಾಗ್ತೈತಿ ಅಂತಂದ್ರ ಪಾಯಿಂಟ್ ಈ ಕಡೆ ಹೋಗ್ತೈತಿ. ಹಾಗಾದ್ರ ಇದು ಏನಾಗ್ತೈತಿ ಅಂತಂದ್ರ 9 42.39 ಆಗ್ತದ. ಇಲ್ಲಿ ಒಂಬತ್ತನ್ ಮಗ್ಯಾಗ 42 ಐತೇನ್ರಿ? ಇಲ್ಲ. ಒಂಬತ್ ನಾಲ್ಕಲೆ 36 ಅದ, ಹೌದಾ? ಒಂಬತ್ ನಾಲ್ಕಲೆ 36 ಅದ. ಇಲ್ಲಿ ಏನ್ ಮಾಡ್ತಾನಂತಂದ್ರ 42ರೊಳಗ 36ನ್ನ ತೆಗದ್ರೆ ಎಷ್ಟ್ ಉಳಿತೈತ್ರಿ? 6 ಉಳಿತೈತಿ ನಮಗ. ಹಾಗಾಗಿ ಇಲ್ಲಿ ನೋಡ್ರಿ ಏನಂತಂದ್ರ ಇಲ್ಲಿ ಪಾಯಿಂಟ್ ಅದ, ಇಲ್ಲಿ ನಾ ಪಾಯಿಂಟ್ ತಗೋಬೇಕು, ಹೌದು. ಇಲ್ಲಿ ಆಪ್ಷನ್ ಒಳಗ್ ನೋಡ್ರಿ, 4 ಆದ ಬಳಕ ಪಾಯಿಂಟ್ ಏನೈತಿ ಅಂತಂದ್ರ ಒಂದ ಐತಿ. ಆಪ್ಷನ್ 2 ಇದಕ್ಕೆ ಏನಾಗ್ತೈತಿ ಅಂತಂದ್ರ ಸರಿಯಾದ ಉತ್ತರ ಆಗ್ತತಿ. ಬಾಳ ಮುಂದೆ ಲೆಕ್ಕ ಮಾಡ್ಕೋತ ಕುಂಡ್ರದೊಳಗ ಅರ್ಥ ಇರಂಗಿಲ್ಲ. ಯಾವ್ದು ನಮಗ್ ಶಾರ್ಟ್ ಆಗಿ ಬರ್ತೈತಿಲ್ಲ ಅದನ್ನ ಆಪ್ಷನ್ ನೋಡ್ಕೊಂಡ್ ಏನ್ ಮಾಡ್ಬೇಕು, ನಾವು ಆನ್ಸರ್ ಅನ್ನ ಹಾಕ್ಬೇಕಾಗತ್ತ. ಹಾಗಾಗಿ ಮುಂದಿನ ಪ್ರಶ್ನೆಯನ್ನ ನೋಡ್ರಿ ಏನದಂತ, 5555ನ್ನು ಹೀಗೆ ಬರೆಯಲಾಗುವುದು. ಎಷ್ಟು ಈಜಿ ಕ್ವಶನ್ ಐತ್ ನೋಡ್ರಿ ಇದು. ಒಂದನೇ ಚಾಪ್ಟರ್ ಒಳಗ ಸಂಖ್ಯಾ ಪದ್ಧತಿ ಒಳಗ ಬಂದೈತಿ. ಒಂದನೇಂತೆ ಎರಡನೇಂತೆ ಹುಡುಗರು ಬಿಡಿಸ್ತಾವ್ರಿ ಇದನ್ನ. ಹಾಗಾಗಿ ನೋಡ್ರಿ ಏನೈತಿ ಅಂತಂದ್ರ 5555 ಅಂತಂದ್ರ ನಾಲ್ಕೈದು ಬರ್ತಾವ್ರಿ ಇದಕ್ಕ. ಹಾಗಾಗಿ ಏನಾಗ್ತೈತಿ ಅಂತಂದ್ರ ನಮ್ಮ ಆನ್ಸರ ಆಪ್ಷನ್ 4 5555 ಅಂತೇಳಿ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ ಏನಾಗ್ತದ ನೋಡ್ರಿ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಾಪಾರಿಯು ಒಂದು ಕುರ್ಚಿಯನ್ನ 15% ಲಾಭಕ್ಕೆ ಮಾರುವ ಬದಲು ಏನ್ ಮಾಡ್ಯಾನ ಅಂತಂದ್ರ 8%ರಷ್ಟು ಲಾಭಕ್ಕೆ ಮಾರಿದಾಗ ಅವನಿಗೆ ರೂಪಾಯಿ 56 ಕಡಿಮೆ ಹಣ ದೊರಕುತ್ತದೆ. ಏನ್ ಮಾಡ್ಯಾನ ಅಂತಂದ್ರ ಒಬ್ಬ ಕುರ್ಚಿ ವ್ಯಾಪಾರಿ ಇದಾನ, ಒಂದು ಕುರ್ಚಿ ಮಾರ್ಬೇಕಾಗಿತ್ತು. ಅವ ಏನ್ ಮಾಡ್ಯಾನಂತಂದ್ರ 15% ಲಾಭಕ್ಕ ಮಾರುವಂತ ಕುರ್ಚಿಗಳನ್ನ ಏನ್ ಮಾಡ್ಯಾನಂತಂದ್ರ ಕೇವಲ 8% ಲಾಭಕ್ ಮಾರ್ಯಾನ. ಹಾಗಾಗಿ ಅವನಿಗೆ ಎಷ್ಟ್ ರೂಪಾಯಿ ಕಡಿಮೆ ಬಂದೈತಿ ಅಂತಂದ್ರ ಹಣ 56 ರೂಪಾಯಿ ಹಣ ಕಡಿಮೆ ಬಂದೈತಿ. 56 ರೂಪಾಯಿ ಹಣ ಕಡಿಮೆ ಬಂತಂದ್ರ ಅಲ್ಲಿ ಏನ್ ಮಾಡ್ಯಾನಂತಂದ್ರ ಅವಂಗ ಇನ್ನ ಪ್ರತಿಶತ ಎಷ್ಟ್ ಕುರ್ಚಿಯ ಬೆಲೆ ಅಸಲು ಬೆಲೆ ಅಂತ ಹೇಳಿ ಕೇಳ್ಯಾರ. ಅಂತಂದ್ರ ಆ ಕುರ್ಚಿದು ಮೊದಲ ಕೊಂಡ ಬೆಲೆ ಎಷ್ಟಿತ್ತು ಅಥವಾ ಅಸಲ ಬೆಲೆ ಎಷ್ಟಿತ್ತು ಅಂತ ಹೇಳಿ ಕೇಳ್ಯಾರ. ಹಾಗಾದ್ರ ನೋಡುನು ಬರ್ರಿ, ಏನಂತಂದ್ರ 15% ಮಾರು ಕುರ್ಚಿ ಎಷ್ಟ್ ಪರ್ಸೆಂಟ್ ಮಾರ್ಯಾನ್ರಿ? 8% ಮಾರ್ಯಾನ. ಹಾಗಾದ್ರ ಅವನಿಗೆ ಎಷ್ಟು ಕಡಿಮೆ ಹಣ ದೊರಕೈತಿ? ಇಲ್ಲಿ ನೋಡ್ರಿ, 56 ರೂಪಾಯಿ ಕಡಿಮೆ ಹಣ ದೊರಕೈತಿ ಅವ್ನ್, ಹೌದಾ? ಹಾಗಾಗಿ ಈ 15ರೊಳಗ 8 ಮೈನಸ್ ಮಾಡ್ರಿ ಎಷ್ಟು ಉಳಿತೈತ್ರಿ? 7 ಉಳಿತೈತಿ. 15ರೊಳಗ 8 ಮೈನಸ್ ಮಾಡ್ರಿ ಎಷ್ಟು ಉಳಿತೈತ್ರಿ? 7 ಉಳಿತೈತಿ. ಅವ ಏನ್ ಮಾಡ್ಯಾನಂತಂದ್ರ 7% ಕಡಿಮೆ ಆಗೈತಿ ಅವಂಗ. 7% ಅಂದ್ರ 56 ರೂಪಾಯಿ ಕಡಿಮೆ ಬಂದೈತಿ. ಹಾಗಾದ್ರ ಒಂದು ಕುರ್ಚಿ ಬೆಲೆ 100% ಇದ್ದಾಗ ಎಷ್ಟ್ ಬರ್ತೈತಿ ಅಂತೇಳಿ, 100% ಅಸಲು ಅಂತಂದ್ರ ಏನ್ರಿ? 100%. ಪಿ ಅಂತಂದ್ರ ಏನ್ರಿ? 100% ಇರ್ತೈತಿ. ಯಾವತ್ತು ಏನಾಗಿರ್ತೈತಿ ಅಂತಂದ್ರ ಈ 100% ಇದ್ದಾಗ ಏನ್ ಬರ್ತೈತಿ ನೋಡಿ, 7% ಇದ್ದಾಗ 56 ರೂಪಾಯಿ ಕಡಿಮೆ ಹಣ ಬರ್ತಂದ್ರ ಈ 100% ಇದ್ದಾಗ ಏನ್ ಬರ್ತೈತಿ ಅಂತ ಹೇಳಿ ನೋಡೋಣ. ಹಾಗಾದ್ರ ಇಲ್ಲಿ ನೋಡ್ರಿ, ಏಳ್ ಎಷ್ಟ್ಲೆ 56 ರೀ? ಏಳ್ ಎಷ್ಟ್ಲೆ 56? ಏಳ್ ಎಂಟ್ಲೆ ಎಷ್ಟು? 56. ಏಳ್ ಎಂಟ್ಲೆ 56 ಬರ್ತದ. ಹಾಗಾಗಿ ಇಲ್ಲಿ ಇಂಟು ಏನ್ ಮಾಡ್ಬೇಕಂತಂದ್ರ ಎಂಟ್ರಲ್ಲೇ ಮಾಡ್ಬೇಕ. 100 ಎಂಟ್ಲೆ ಎಷ್ಟು? 800. ಈಜಿ ಐತ್ರಿ ನೋಡ್ರಿ, ಈಜಿ, ಬಾಳ ಈಜಿ ಐತಿ. 800 ಅನ್ನೋದು ಏನಂತಂದ್ರ ನಮಗೆ ಸರಿಯಾದ ಉತ್ತರ ಆಪ್ಷನ್ 2, ರೂಪಾಯಿ 800 ಇದಕ್ಕೆ ಸರಿಯಾದ ಉತ್ತರ. ಇಂತಹ ಇನ್ನು ಮುಂದ್ 10 ಪ್ರಶ್ನೆಗಳದಾವ್ರಿ, ಮುಂದಿನ ವಿಡಿಯೋದಲ್ಲಿ ಅವುಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಇನ್ನು ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗ ಲೈಕ್ ಬಟನ್ ಅನ್ನ ಒತ್ತ ನಮಗ ಪ್ರೋತ್ಸಾಹ ನೀಡ್ತಾ ಇರ್ರಿ. ಧನ್ಯವಾದಗಳು.